ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ರತನ್ ಟಾಟಾ ಅವರ ಬಯೋಗ್ರಫಿಯನ್ನ ನೋಡ್ತಾ ಇದ್ದೀವಿ. ನವೆಲ್ ಟಾಟಾ, ಸೋನಿ ಟಾಟಾ ಅವರ ಮಗನಾಗಿ ರತನ್ ಟಾಟಾ ಅವರು 28 ಡಿಸೆಂಬರ್ 1937ರಲ್ಲಿ ಜನಿಸ್ತಾರೆ. ಕಾರ್ನೆಲ್ ವಿಶ್ವವಿದ್ಯಾಲಯದಲ್ಲಿ ಹಾರ್ವರ್ಡ್ ಬಿಸ್ನೆಸ್ ಸ್ಕೂಲ್ನಲ್ಲಿ ವ್ಯಾಸಂಗವನ್ನ ಮಾಡ್ತಾರೆ. 10 ವರ್ಷವಿರುವಾಗಲೇ ತಂದೆ ತಾಯಿಯಿಂದ ಬೇರ್ಪಟ್ಟ ರತನ್ ಟಾಟಾ ಅವರು ನಂತರ ಅಜ್ಜಿಯವರಾದ ನವಾಜಬಾಯಿಯವರ ಜೊತೆ ಬೆಳೀತಾರೆ. 1991ರಲ್ಲಿ ರತನ್ ಟಾಟಾ ಅವರು ಟಾಟಾ ಅಂಡ್ ಸನ್ಸ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ ನಂತರ ಟಾಟಾ ಸಂಸ್ಥೆಯ ಉತ್ತರಾಧಿಕಾರಿಯಾಗಿ ಆಯ್ಕೆ ಆಗ್ತಾರೆ. ಇನ್ನು ಅವರ 21 ವರ್ಷಗಳ ಉಸ್ತುವಾರಿಯಲ್ಲಿ ಆದಾಯವು 40 ಪಟ್ಟು ಹೆಚ್ಚಾಗಿದೆ ಮತ್ತೆ ಲಾಭವು 50 ಪಟ್ಟು ಹೆಚ್ಚಾಗಿದೆ. ಇನ್ನು ಟಾಟಾ ನ್ಯಾನೋ ಕಾರನ್ನ ಸಹ ಪರಿಕಲ್ಪನೆಯನ್ನ ಮಾಡಿ ಪ್ರತಿ ಭಾರತೀಯನ ಮನೆಗೆ ಕಾರನ್ನ ತರುವಂತಹ ಧ್ಯೇಯ ಉದ್ದೇಶ ಅವರದ್ದಾಗಿತ್ತು. ಒಂದು ಕಾಲದಲ್ಲಿ ಲಾಸ್ನಲ್ಲಿ ಓಡ್ತಾ ಇದ್ದ ಟಾಟಾ ಕಾರ್ ಕಂಪನಿ ಬೆಂಬಲಕ್ಕಾಗಿ ಫೋರ್ಡ್ ಕಂಪನಿಯನ್ನ ಬೇಡಿಕೊಂಡಾಗ ಫೋರ್ಡ್ ಕಂಪನಿ ಅವರಿಗೆ ಅವಮಾನವನ್ನ ಮಾಡಿತ್ತು. ಕೆಲವು ಸಮಯದ ನಂತರ ರತನ್ ಟಾಟಾ ಅವರು ಫೋರ್ಡ್ ಕಂಪನಿ ಒಡೆತನದಲ್ಲಿದ್ದ ರೇಂಜ್ ರೋವರ್ ಹಾಗೆಯೇ ಜಾಗ್ವರ್ ಕಂಪನಿಯನ್ನ ಖರೀದಿ ಮಾಡ್ತಾರೆ. ಇದರಿಂದ ಜಾಗತಿಕ ಮಟ್ಟದಲ್ಲಿ ಫೋರ್ಡ್ ಕಂಪನಿಗೆ ದೊಡ್ಡ ಅವಮಾನ ಆಗುತ್ತೆ. ಇನ್ನು 2021ರ ಪ್ರಕಾರ ರತನ್ ಟಾಟಾ ಅವರ ಕೆಳಗೆ 135 ಕಂಪನಿಗಳು ಕೆಲಸವನ್ನ ಮಾಡ್ತವೆ. 2021ರವರೆಗೆ ರತನ್ ಟಾಟಾ ಅವರು $102 ಬಿಲಿಯನ್ ಹಣವನ್ನ ದಾನವನ್ನಾಗಿ ಮಾಡಿದ್ದಾರೆ. ಇನ್ನು BSNL ಕಂಪನಿಗೆ ಕೂಡ ರತನ್ ಟಾಟಾ ಅವರ ಸಪೋರ್ಟ್ ಸಿಕ್ಕಿದೆ. ಇನ್ನು ರತನ್ ಟಾಟಾ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.